ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರೆ ಇದು Kalki Loka YouTube channel. ಇನ್ನೆರಡು ದಿನದಲ್ಲಿ ಶಿವರಾತ್ರಿ ಬರ್ತಾ ಇದೆ. ಆ ಶಿವರಾತ್ರಿಗೆ ಎಲ್ಲಪ್ಪ ಹೋಗೋದು, ಎಲ್ಲ ಕಡೆ ರಶ್ ಇರುತ್ತೆ ಅನ್ನೋರು, ಜಾಕಿ ಕ್ವಾಟ್ರಸ್ ಸರ್ಕಲ್ ಇದೆಯಲ್ಲ, ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಇದೆಯಲ್ಲ, ಆ ಸ್ಟ್ಯಾಚು ಇಂದ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರಸ್ತೆ ಇದೆ. ಅಲ್ಲಿ ನಿಮಗೆ ಎಡಕ್ಕಾದಂಗೆ KC layout ಅಂತ ಒಂದು ಆರ್ಚ್ ಇದೆ. ಆರ್ಚ್ ಪಕ್ಕದಲ್ಲೇ ಇರೋ ಒಂದು ಶಿವನ ದೇವಸ್ಥಾನ ಇದೆ. ಆ ಶಿವನ ಹೆಸರೇ ವೈದ್ಯನಾಥೇಶ್ವರ ದೇವಾಲಯ. ಅದನ್ನ ಪರಿಚಯ ಮಾಡ್ಸಕ್ ಬಂದಿದ್ದೀನಿ. ಬನ್ನಿ, ಇವತ್ತು ವೈದ್ಯನಾಥೇಶ್ವರ ದೇವಸ್ಥಾನದೊಳಗಡೆ ಹೋಗೋಣ. ರೋಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋದು. ಇಲ್ಲಿಂದ ಸೀದಾ ಬಂದ್ರೆ ಇದೇ KC layout. ಈ ಆರ್ಚ್ ಇದೆಯಲ್ಲ, ಈ ಆರ್ಚಿಂದ ಒಳಗಡೆ ಹೋದ್ರೆ ನಿಮ್ಗೆ ಲೆಫ್ಟ್ಗಾದಂಗೆ ದೇವಸ್ಥಾನ ಸಿಗುತ್ತೆ. ಅದು ವೈದ್ಯನಾಥೇಶ್ವರ ಶಿವನ ದೇವಸ್ಥಾನ. ಈಗ ಬನ್ನಿ, ಒಳಗಡೆ ಹೋಗೋಣ. ಶಿವರಾತ್ರಿಗೆ ಎಲ್ಲ ಇಲ್ಲಿ ಹಾಕಿದ್ದಾರೆ, ಏನೇನು ಕಾರ್ಯಕ್ರಮ ಇದೆ ಅಂತ. ಬನ್ನಿ, ಒಳಗಡೆ ಹೋಗೋಣ. ನೋಡಿ, ಬನ್ನಿ, ಒಳಗಡೆ ಹೋಗೋಣ. ಇವಾಗ ದೇವಸ್ಥಾನ ನೋಡೋಣ.
ಓಂ ಗೌರೀವರನೆ ಶರಣು.
ನೋಡಿ, ವೈದ್ಯನಾಥೇಶ್ವರ. ವೈದ್ಯನಾಥೇಶ್ವರ. ಎಲ್ಲ ದೀಪಗಳೆಲ್ಲ ಹಚ್ಬೋದು.
ಓಂ ಶಿವಶಂಕರನೆ ಶರಣು. ಓಂ ಭವಹರನೆ ಶರಣು.
ಇಲ್ಲೆಲ್ಲ ದೀಪಗಳು ಹಚ್ಚೋದು ಕಾರ್ತಿಕ್ ಸೋಮವಾರ ಟೈಮ್ಗೆ.
ಓಂ ಕರುಣಾಕರನೆ ಶರಣು. ಓಂ ಕನ್ನೇಶ್ವರ ಶರಣು. ಜಗದೀಶ್ವರನೆ ಶರಣು. ಓಂ ಗೌರೀವರನೆ ಶರಣು. ಓಂ ಪಶುಪತಿಯೇ ಶರಣು. ಓಂ ಕೈಲಾಸನಾಥ ಶರಣು.
ಓಂ ಪಶುಪತಿಯೇ ಶರಣು.
ಓಂ ಕೈಲಾಸನಾಥ ಶರಣು. ಓಂ ಮಹಾತ್ಮರನೆ.
ನೋಡಿ, ಕುತ್ಕೊಳ್ಳೋಕೆಲ್ಲ ಚೇರ್ಗಳೆಲ್ಲ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಆದ್ರೆ ಈ ದೇವಸ್ಥಾನ ಯಾರಿಗೂ ಗೊತ್ತೇ ಇಲ್ಲ. ಎಲ್ಲರೂ ಬನ್ನಿ, ವೈದ್ಯನಾಥೇಶ್ವರನ ಆಶೀರ್ವಾದ ಪಡೆಯಿರಿ. ಇದೇ ರೀತಿ ನೋಡ್ತಾ ಇರಿ. ಇದು Kalki Loka YouTube channel. Support ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.